ಧರ್ಮಸ್ಥಳದ ವಿಚಾರಕ್ಕೆ ಬಂದ್ರೆ ಅವನು ಯಾವನೇ ಆಗಿರ್ಲಿ, ಏನೇ ಆಗಿರ್ಲಿ, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಸುಮ್ಮನೆ ಬಿಡಲ್ಲ. ಯಾಕಂತಂದ್ರೆ ಏನ್ ಅನ್ಕೊಂಡಿದೀರಾ? ಧರ್ಮಸ್ಥಳದ ವಿಚಾರಕ್ಕೆ ಯಾಕ್ರಿ ಬರ್ತಾ ಇದ್ದೀರಾ ನೀವು? ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಾವು ನಂಬಿರೋ ದೈವ, ನಾವು ನಂಬಿರೋ ದೇವ್ರು. ಯಾಕೆ ನೀವು ಧರ್ಮಸ್ಥಳದ ಹೆಸರನ್ನು ಬಳಸ್ತಾ ಇದ್ದೀರಿ? ಧರ್ಮಸ್ಥಳದ ಹೆಸರನ್ನ ಯಾಕೆ ತಗೊಳ್ತಾ ಇದ್ದೀರಿ ಪದೇ ಪದೇ? ಹೌದು, ಏನು ಸೌಜನ್ಯ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಏನ್ ಸೌಜನ್ಯ ಹೆಣ್ಮಗಳು ಒಂದು ಆಗಿರೋ ಅನ್ಯಾಯನ ನಿಜವಾಗ್ಲೂ ಅದು ಯಾರು ಪಾಪಿಗಳು ಮಾಡಿದಾರೋ ಅವ್ರಿಗೆ ನಿಜವಾಗ್ಲೂ ಕಡಾಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇದನ್ನ ಖಂಡಿತ ಕರ್ನಾಟಕ ಪರ ಸಂಘಟನೆ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಖಂಡಿತವಾಗಿಯೂ ಆಗ್ರಹಿಸುತ್ತೆ. ಯಾರು ಸೌಜನ್ಯಳ ಒಂದು ಹತ್ಯೆಯನ್ನ ಮಾಡಿದ್ದಾರೆ ಅವರಿಗೆ ನಿಜವಾದ ಶಿಕ್ಷೆ ಆಗ್ಬೇಕು. ಆದ್ರೆ ಇಲ್ಲಿ ಸೌಜನ್ಯ ಅವರ ಹೆಸರನ್ನ ತೆಗೆದುಕೊಂಡು ಅದನ್ನ ಧರ್ಮಸ್ಥಳದ ಹೆಸರನ್ನ ಅದನ್ನ ಬಳಸ್ತಾ ಇದ್ದೀರಾ ಅಂತಂದ್ರೆ ಇದು ಯಾವ ರೀತಿ ನ್ಯಾಯ ಇದೆ? ಧರ್ಮಸ್ಥಳದ ಹೆಸರನ್ನ ತಗೊಳ್ಬೇಡಿ. ಸೌಜನ್ಯ ಅವ್ರಿಗೆ ಏನ್ ಅನ್ಯಾಯ ಆಗಿದೆ, ಸೌಜನ್ಯ ಅವ್ರಿಗೆ ಏನು ಮೃತಪಟ್ಟಿದ್ದಾರೆ, ಅವ್ರಿಗೆ ನ್ಯಾಯ ದೊರಕಬೇಕು. ಅದಕ್ಕೆ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಸಂಪೂರ್ಣ ಬೆಂಬಲ ಕೊಡುತ್ತೆ. ಸಂಪೂರ್ಣವಾಗಿ ಅದ್ಯಾರು ಅದನ್ನ ಅನ್ಯಾಯ ಮಾಡಿದ್ದಾರೆ, ಯಾರು ಆ ಹತ್ಯೆಯನ್ನ ಮಾಡಿದ್ದಾರೆ, ಯಾರು ಸಾಯಿಸಿದ್ದಾರೆ, ಆ ಪಾಪಿಗಳು ನಿಜವಾದ ಶಿಕ್ಷೆ ಆಗ್ಬೇಕು, ಒಪ್ಕೊಳ್ಳೋಣ. ಆದ್ರೆ ಪದೇ ಪದೇ ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ಹೆಸರನ್ನ ತಗೊಳ್ತಾ ಇದ್ದೀರಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ವಾ ರೇ? ನಾವು ನಂಬಿರುವಂತ ಮಂಜುನಾಥ ಸ್ವಾಮಿ, ನಾವು ನಂಬಿರುವಂತ ಅಣ್ಣಪ್ಪ ಸ್ವಾಮಿ, ಆ ಧರ್ಮಸ್ಥಳದ ಶ್ರೇಷ್ಠ ಸ್ಥಳದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಹೆಸರು ತಗೊಳ್ತೀರಲ್ಲ, ನೀವು ಹೊಟ್ಟೆಗೆ ಅನ್ನ ತಿಂತೀರಾ ಅಥವಾ ಸಗಣಿ ತಿಂತೀರಾ? ಇದೇ ಹುಷಾರ್. ಕೊನೆ ಯಾವನಾದ್ರೂ ಆಗ್ಲಿ ಧರ್ಮಸ್ಥಳದ ವಿಚಾರ ಏನು ಅಣ್ಣಪ್ಪ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ನಂಬಿ ಬದುಕ್ತಾ ಇರೋರು ನಾವು. ಹಾಗಾಗಿ ಧರ್ಮಸ್ಥಳದ ಹೆಸರನ್ನ ಯಾವನು ತಗೊಳ್ಬಾರ್ದು. ಅದೇನೋ ಒಂದು ಗಾದೆ ಇದೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರಂತೆ. ಹಂಗೆ ಯಾವನೋ ಮಾಡಿರೋದಕ್ಕೆ ಇನ್ಯಾವುದೋ ಹೆಸರು ತಗೊಳ್ಳೋದು, ಇನ್ಯಾರನ್ನೋ ಬಳಸೋದು, ಏನದು? ಆಟ ಆಡ್ತಾ ಇದ್ದೀರಾ ನೀವು? ಹುಷಾರ್. ಈ ರೀತಿಯಾಗಿ ಯಾರು ಕಿಡಿಗೇಡಿತನದಲ್ಲಿ ಏನು ಪದೇ ಪದೇ ಸುಮ್ಮನೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಬೇಕು, ಧರ್ಮಸ್ಥಳಕ್ಕಿರುವಂತ ಗೌರವ, ಧರ್ಮಸ್ಥಳಕ್ಕಿರುವಂತ ಭಕ್ತಿ, ಧರ್ಮಸ್ಥಳಕ್ಕಿರುವಂತ ಭಕ್ತರ ಮನಸ್ಸನ್ನ ನೋವು ಮಾಡಬೇಕು ಅಂತ ಹೇಳಿ ಯಾವ ಕಿಡಿಗೇಡಿಗಳು, ಕಿರಾತಕರು, ದುರಹಂಕಾರಿಗಳು ಇದನ್ನ ಪದೇ ಪದೇ ಬಳಸ್ತಾ ಇದ್ದಾರೆ, ಅವ್ರಿಗೆ ನೇರ ಎಚ್ಚರಿಕೆ. ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ಇನ್ನು ಮುಂದೆ ಯಾವನಾದ್ರೂ ಸರಿ ಧರ್ಮಸ್ಥಳದ ಹೆಸರನ್ನ ಬಳಸಬಾರ್ದು. ಧರ್ಮಸ್ಥಳದ ಹೆಸರನ್ನ ಇನ್ಯಾವನೇ ಬಳಸಿದ್ರು ಸರಿಯಾದ ರೀತಿಯ ಶಾಸ್ತಿಯನ್ನ ಮಾಡಬೇಕಾಗುತ್ತೆ. ಹುಷಾರ್. ಏನ್ ಅನ್ಕೊಂಡಿದ್ದೀರಾ? ಏನ್ ನಿಮ್ಮ ಅಪ್ಪನ ಮನೆ ಸೊತ್ತಾದು? ಧರ್ಮಸ್ಥಳ ಧರ್ಮಸ್ಥಳ ಅಂತ ಪದೇ ಪದೇ ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾಗಳಲ್ಲಿ. ಯಾಕೆ ಅದನ್ನ ಹೆಸರನ್ನ ಹಾಳು ಮಾಡಕ್ ಹೋಗ್ತಾ ಇದ್ದೀರಿ? ಅಲ್ಲಿರುವಂತದ್ದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಆ ದೇವರ ಹೆಸರನ್ನ ಹಾಳು ಮಾಡೋ ಅಂತಹ ಕೃತ್ಯವನ್ನ ಯಾವನೇ ಮಾಡಿದ್ರು ಅದನ್ನ ನೋಡ್ಕೊಂಡು ಸಹಿಸ್ಕೊಂಡ್ ಕುತ್ಕೊಳ್ಳೋ ಪರಿಸ್ಥಿತಿ ನಮಗಿಲ್ಲ, ಹುಷಾರ್. ಹಾಗಾಗಿ ಯಾರೇ ಆಗ್ಲಿ ಇನ್ನು ಮುಂದೆ ಧರ್ಮಸ್ಥಳದ ಹೆಸರನ್ನ, ಅಲ್ಲಿ ಆ ಶ್ರೇಷ್ಠ ಸ್ಥಳದ ಹೆಸರನ್ನ ಬೇಕು ಬೇಕು ಅಂತ ಯಾವ್ದೋ ವಿಚಾರಕ್ಕೆ ಇನ್ಯಾವುದೋ ವಿಚಾರನ ಅಂಟಾಕೋ ಕೆಲಸವನ್ನ ಯಾವನು ಕೂಡ ಮಾಡಬಾರ್ದು. ಇದನ್ನ ತಕ್ಷಣದಲ್ಲೇ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಯಾವನು ಧರ್ಮಸ್ಥಳದ ಹೆಸರನ್ನ ಪದೇ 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 ಬಳಸ್ತಾ ಇದ್ದಾನೆ, ಯಾವನು ಧರ್ಮಸ್ಥಳಕ್ಕೆ ಅದು ಹೆಸರಿಗೆ ಧರ್ಮಸ್ಥಳದ ಒಂದು ಭಕ್ತಾದಿಗಳಿಗೆ ಮನಸ್ಸಿಗೆ ನೋವು ಉಂಟು ಮಾಡ್ತಾ ಇದ್ದಾನೆ, ಅವನಿಗೆ ಹಿಡಿದು ಅವನಿಗೆ ಸರಿಯಾದ ಶಿಕ್ಷೆನ ಆಗ್ಬೇಕು. ಕಿತ್ತೋದ್ ನನ್ನ ಮಕ್ಕಳು, ಕಿಡ್ಗೇಡಿ ನನ್ನ ಮಕ್ಕಳು, ದರಿದ್ರ ನನ್ನ ಮಕ್ಕಳು ದೇವಸ್ಥಾನದ ಹೆಸರನ್ನ ಸ್ಥಳವನ್ನೆಲ್ಲ ಬೇಕು ಅಂತ ಬಳಸಿ ಅದನ್ನ ಅಗೌರವ ತರುವಂತದ್ದು, ಆ ಸ್ಥಳಕ್ಕೆ ಅಪಮಾನ ಮಾಡುವಂತದ್ದು, ನಂಬಿರುವಂತ ದೈವ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಗೆ ಒಂದು ಗೌರವವನ್ನ, ಆ ಒಂದು ಏನ್ ನಾವು ಇಟ್ಕೊಂಡಿರೋ ಭಕ್ತಿಗೆ ಅಪಮಾನ ಮಾಡ್ತಾ ಇದ್ದಾರೆ. ಹುಷಾರ್, ಇದು ಫಸ್ಟ್, ಇದು ಲಾಸ್ಟ್. ಧರ್ಮಸ್ಥಳದ ಹೆಸರನ್ನ ಯಾವನ್ನು ಬಳಸಬಾರ್ದು. ಏನು ಸೌಜನ್ಯ ಪ್ರಕರಣ ಏನಿದೆ, ಸೌಜನ್ಯ ಅವ್ರಿಗಾಗಿರೋ ಅನ್ಯಾಯನ ನಿಜವಾಗ್ಲೂ ಖಂಡಿತವಾಗ್ಲೂ ಎಲ್ಲರೂ ಖಂಡಿಸೋಣ. ಮತ್ತೆ ಸೌಜನ್ಯ ಒಂದು ಸಾವಿಗೆ ನಿಜವಾದ ನ್ಯಾಯ ದೊರಕಿಸೋಕೆ ಎಲ್ಲರೂ ಧ್ವನಿಯಾಗಿರೋಣ, ಎಲ್ಲರೂ ಸಪೋರ್ಟ್ ಮಾಡೋಣ, ಎಲ್ಲರೂ ಬೆಂಬಲಿಸೋಣ. ಆದ್ರೆ ಕಿಡಿಗೇಡಿಗಳು, ಕಿರಾತಕರು, ದುರಹಂಕಾರಿಗಳು, ಅಹಂಕಾರಿಗಳು ಬೇಕು ಅಂತ ಧರ್ಮಸ್ಥಳದ ಹೆಸರನ್ನ, ಪವಿತ್ರವಾದಂತಹ ಧರ್ಮಸ್ಥಳದ ದೈವ ಸ್ಥಳದ ಹೆಸರನ್ನ ತಗೊಂಡು ಅದು ಬೇಕು ಅಂತ ಆ ಒಂದು ದೇವಸ್ಥಾನಕ್ಕೆ ಮತ್ತು ಧರ್ಮಸ್ಥಳಕ್ಕೆ ಹೆಸರಿಗೆ ಅಪಮಾನ ಮಾಡಬೇಕು, ಅಗೌರವ ತರಬೇಕು. ಆ ಧರ್ಮಸ್ಥಳದ ಭಕ್ತಾದಿಗಳು ಏನಿದ್ದಾರೆ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಮನಸ್ಸನ್ನು ನೋವು ಉಂಟು ಮಾಡಬೇಕು ಅಂತ ಹೇಳಿ ಬೇಕು ಅಂತ ಕಿಡಿಗೇಡಿತನ ಮಾಡ್ತಾ ಇರುವಂತವ್ರನ್ನ ಪೊಲೀಸ್ ಇಲಾಖೆ ಸುಮ್ನೆ ಬಿಡಬಾರ್ದು. ಇನ್ನು ಮುಂದೆ ಯಾವನಾದ್ರೂ ಸರಿ ಆ ಧರ್ಮಸ್ಥಳದ ಹೆಸರನ್ನ ಏನಾದ್ರೂ ಪವಿತ್ರವಾದಂತಹ ಸ್ಥಳವನ್ನ, ದೈವ ಸ್ಥಳವನ್ನ ಏನಾದ್ರೂ ಹೆಸರನ್ನ ಬಳಸಿದ್ರೆ ಅವನಿಗೆ ತಕ್ಕ ಶಾಸ್ತಿಯನ್ನ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮಾಡಬೇಕಾಗುತ್ತೆ. ಹುಷಾರ್, ಇದು ಲಾಸ್ಟ್. ಯಾಕಂತಂದ್ರೆ ನಾವು ನಂಬಿ ಭಕ್ತಿಯಿಂದ ನಡ್ಕೊಂತ ಇರುವಂತಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಒಂದು ಸ್ಥಳಕ್ಕೆ ಅಗೌರವ ಇನ್ಯಾವನು ಮಾಡಬಾರ್ದು. ಏನು ಸೌಜನ್ಯ ಅವರ ಸಾವಿಗೆ ನಿಜವಾದ ಒಂದು ನ್ಯಾಯ ದೊರಕಬೇಕು. ಸೌಜನ್ಯ ಸಾವನ್ನ ಯಾರು ಆ ಕೃತ್ಯವನ್ನು ಎಸಗಿದಾರೋ ಅವ್ರಿಗೆ ಸರಿಯಾದ ಶಾಸ್ತಿ, ಸರಿಯಾದ ಶಿಕ್ಷೆ ಕಾನೂನಲ್ಲಿ ಆಗ್ಬೇಕು. ಪೊಲೀಸ್ ಇಲಾಖೆ ತಕ್ಷಣದಲ್ಲೇ ದಯವಿಟ್ಟು ಸರ್ಕಾರ ಕೂಡ ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಆ ಶಾಸ್ತಿ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅದು ಬಿಟ್ಟು ಇಲ್ಲಿ ಆ ವಿಚಾರನ ಡೈವರ್ಟ್ ಮಾಡಿ ಧರ್ಮಸ್ಥಳದ ಹೆಸರನ್ನ ಮತ್ತು ಆ ಧರ್ಮಸ್ಥಳದ ಇರುವಂತ ಪವಿತ್ರವಾದ ಹೆಸರನ್ನು ಹಾಳು ಮಾಡುವಂತ ಕೆಲಸವನ್ನು ಯಾವನು ಕೂಡ ಮಾಡಬಾರ್ದು ಅಂತ ಹೇಳಿ ನೇರವಾಗಿ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ನೇರವಾಗಿ ವಾರ್ನ್ ಮಾಡ್ತಾ ಇದೆ. ಇದನ್ನು ವಿನಂತಿ ಯಾರು ಅನ್ಕೊಳ್ಳಿ, ಎಚ್ಚರಿಕೆ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ತಕ್ಷಣದಲ್ಲೇ ಇನ್ನು ಮುಂದೆ ಯಾರು ಕೂಡ ಧರ್ಮಸ್ಥಳದ ಹೆಸರನ್ನ ಬಳಸಿ ಅಪಮಾನ ಮಾಡೋದು, ಅಗೌರವ ತರೋದು, ಆ ಸ್ಥಳಕ್ಕೆ, ಪವಿತ್ರವಾದ ಸ್ಥಳಕ್ಕೆ ಅಗೌರವ ತರೋದು, ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನೇನಾದ್ರು ಮಾಡಿದ್ರೆ ಹುಷಾರ್, ನಾವು ಸುಮ್ನೆ ಕುತ್ಕೊಳ್ಳಲ್ಲ ಅಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಸೌಜನ್ಯ ಸಾವಿಗೆ ನಿಜವಾದ ನ್ಯಾಯ ದೊರಕಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒಕ್ಕೊರಲಿನ ಒಂದು ಮಾತು ಕೂಡ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧರ್ಮಸ್ಥಳ ಓಂ ನಮಃ ಶಿವಾಯ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಒಂದು ಸ್ಥಳವನ್ನ ಇನ್ಯಾವನು ಕೂಡ ಅಪಮಾನ, ಹೆಸರನ್ನ ಅಪಮಾನ ಮಾಡೋದನ್ನ ಮಾಡಬಾರ್ದು ಅಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ.